ಮಾನಸ ಅವರು ತುಂಬ ಒಳ್ಳೆ ಕಲಾವಿದೆ. ಒಂದು ಹಳ್ಳಿಯಿಂದ ಬಂದು ತುಕಾಲಿ ಅವ್ರ ಮದುವೆ ಆದಮೇಲೆ ಲೈಕ್ ಮತ್ತೆ ಅವರು ಜೊತೆಗೆ ಸೇರಿ ಒಂದು ಸ್ಟೇಜ್ನ ಹಂಚ್ಕೊಂಡು ಗಿಚ್ಚಿಗಿಲಿಯ ರನ್ನರ್ ಅಪ್ಪೂ ಆಗಿದ್ದಾರೆ. So she she has all the capabilities. But ಒಳಗಡೆ ಹೋದಾಗ ಒನ್ ವೀಕ್ ಮಾಡ್ಬೋದು, ಎರಡು ವೀಕ್ ಮಾಡ್ಬೋದು, ಬಟ್ ನೂರು ದಿನ ಏನಿದೆಯಲ್ಲ ಆ್ಯಕ್ಟ್ ಮಾಡೋಕ್ಕಾಗಲ್ಲ. ಸೀಸನ್ ಹತ್ತು ನೋಡಿದಾಗ ಅದು ಅನಿಸಿರುತ್ತೆ ಅವ್ರಿಗೆ. ಜಗದೀಶ್ ಅವ್ರು ಹೇಳಿರೋ ಹಾಗೆ ಟಿ ಆರ್ ಪಿಗೋಸ್ಕರ ನಾನು ಮಾಡಿದೆ, ಜೋಕ್ ಮಾಡಿದೆ, ಹಂಗೆ ಸುಮ್ಮನೆ ಹೇಳಿದೆ ಅಂತ ಹೇಳ್ತಾ ಇದ್ದಾರೆ. ಬಿಗ್ ಬಾಸ್ ಲೆವೆನ್ ಒಂದು ಸ್ವಲ್ಪ ಸ್ವರ್ಗ ನರಕ ಒಂದು ಕ್ರಿಯೇಟಿವ್ ಆಗಿ ಅವ್ರ ಕಾನ್ಸೆಪ್ಟ್ ಇಟ್ಟಿದ್ದಾರೆ. ಅದೇ ರೀತಿ ಬಿಗಿನಿಂಗಲ್ಲಿ ಗೊತ್ತಾಗಲ್ಲ ಅದು ಯಾವ್ಯಾವ ಕ್ಯಾರೆಕ್ಟರ್ ಹೇಗೆ, ಯಾವ ವ್ಯಕ್ತಿತ್ವಗಳು. ಇವಾಗ ಇವರು lawyer jagadish ಅವ್ರು ಹೇಳಿ ಹೇಳೋ ಥರ ಅಲ್ಲಿ ಟಿ ಆರ್ ಪಿಗೋಸ್ಕರನೂ ಮಾಡ್ತಿರ್ತಾರೆ, ಅಲ್ಲಿ ಜೋಕ್ ಹಾಕಿ ನಾಟಕೀಯವಾಗಿ.
lawyer jagadish ಅವರು
ಯಾಕಂದ್ರೆ ಸೀಸನ್ ಹತ್ತು ನೋಡಿದಾಗ ಅದು ಅನಿಸಿರುತ್ತೆ ಅವ್ರಿಗೆ, ಹಿಂಗೆ ಜಗಳ ಆಡಿದ್ರೆ ಹಿಂಗೆ ಆಗ್ತೀವಿ, ಹಿಂಗೆ ನಾವು ಕಾಣಿಸ್ತೀವಿ ಅನ್ನೋ ರೀತಿ ಮೆ ಮೆಂಟಲಿ ಆ ಥರ ಪ್ರಿಪೇರ್ ಆಗಿರ್ತಾರೆ. ಸೊ ಬಟ್ ಒಳಗಡೆ ಹೋದಾಗ ಒನ್ ವೀಕ್ ಮಾಡ್ಬೋದು, ಎರಡು ವೀಕ್ ಮಾಡ್ಬೋದು, ಬಟ್ ನೂರು ದಿನ ಏನಿದೆಯಲ್ಲ ಆ್ಯಕ್ಟ್ ಮಾಡೋಕ್ಕಾಗಲ್ಲ. ಅಲ್ಲಿ ರಿಯಾಲಿಟಿ ಬರಲೇಬೇಕು. ಸೊ ಹಾಗಾಗಿ ಏನೋ ಟೈಮ್ ತಗೊಳುತ್ತೆ ಯಾವ ಕ್ಯಾರೆಕ್ಟರ್ ಹೇಗೆ ಅನ್ನೋ ರೀತಿಲಿ.
ಸುದೀಪ್ ಅವ್ರು ಹೇಳಿದ್ರು ಮೇಡಮ್, ನೀವು ತುಂಬಾನೇ ಬೇಗ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ಯಾಕಂದ್ರೆ ಬಿಗ್ ಬಾಸ್ ಟೆನ್ ಅಲ್ಲಿ ಅಷ್ಟೊಂದು ಅಂದ್ರೆ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಏನು ಇದು ಮಾಡಿರ್ಲಿಲ್ಲ. ಸೊ ಈಗ ಬೇಗನೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ, ಜಗಳ ಆಗ್ಲಿ ಇದಾಗ್ಲಿ ಅಂತ ಅಂದ್ಬಿಟ್ಟು.
ಹೌದೌದೌದು ಹೌದೌದು
ಸೊ ಅದ್ರ ಬಗ್ಗೆ ಏನಾದ್ರು ಹೇಳೋದಾದ್ರೆ, lawyer jagadish ಅವ್ರ ಬಗ್ಗೆ ಹೇಳೋದಾದ್ರೆ?
ಅದೇ ನಾನು ಹೇಳ್ದಾಗೆ ನಮ್ಮ ನಮ್ಮ ಸೀಸನಲ್ಲಿ ಎಲ್ಲ ಎಲ್ಲ ನಾವು ನಾವು ಯಾರೂ ಆ್ಯಕ್ಟ್ ಮಾಡ್ತಿರ್ಲಿಲ್ಲ, ಲೈಕ್ ರಿಯಲ್ ಆಗೇ ಇದ್ವಿ, ಅವ್ರವ್ರ ಕ್ಯಾರೆಕ್ಟ್ರಲ್ಲಿದ್ದರು, ಅವ್ರು ಏನು ವ್ಯಕ್ತಿತ್ವ ಏನಿತ್ತು ಅದೇ ಅದೇ ರೀತಿಯೇ ನಾವು ಪ್ರೊಜೆಕ್ಟ್ ಮಾಡಿದ್ದು. ನಾನು ಹೊರಗಡೆ ಬಂದಮೇಲೂ ಎಲ್ಲರನ್ನೂ ಅಬ್ಸರ್ವ್ ಮಾಡಿದಾಗ ಎಲ್ಲರೂ ಅವ್ರು ಅವರಾಗೇ ಇದ್ದರು. ಸೊ ಹಾಗಾಗಿ ಸೀಸನ್ ಹಿಟ್ ಆಯಿತು, ಒಂದು ಸಕ್ಸಸ್ಫುಲ್ಲಾಗಿ ನಡೀತು. ಸೀಸನ್ ಲೆವೆನ್ ಗೊತ್ತಿಲ್ಲ ಯಾರ್ಯಾರು ಯಾವ್ಯಾವ ಥರ ಪ್ಲ್ಯಾನ್ ಮಾಡಿದ್ದಾರೆ, ಹೇಗಿರಬೇಕು ಅಂತ ಪ್ರೊಜೆಕ್ಟ್ ಆಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ ಅಂತ. ಸೊ ಜಗದೀಶ್ ಅವ್ರು ಹೇಳಿರೋ ಹಾಗೆ ಟಿ ಆರ್ ಪಿಗೋಸ್ಕರ ನಾನು ಮಾಡಿದೆ, ಜೋಕ್ ಮಾಡಿದೆ, ಹಂಗೆ ಸುಮ್ಮನೆ ಹೇಳಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇನ್ನೂ ಟೈಮ್ ತಗೊಳುತ್ತೆ.
ಓಕೆ, ಲಾಸ್ಟ್ ಲಾಸ್ಟು ಸೀಸನ್ನಲ್ಲಿ ತುಕಾಲಿ ಅವ್ರು ಕೊಟ್ಟಿದ್ರು, ಈ ಸಲ ಅವ್ರು ಮಿಸಸ್ ಮಾನಸ ಅವ್ರು ಕೊಟ್ಟಿದ್ದಾರೆ. ಸೊ ಬೇರೆ ಯಾರೂ ಇರಲಿಲ್ವಾ ಅಂತ ಹೇಳ್ಬಿಟ್ಟು ಎಲ್ಲರೂ ಒಂದು ಅವರ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ.
ಹ್ಞೂ
ಇದ್ರ ಬಗ್ಗೆ ಹೇಳೋದು ಕೇಳೋದಾದ್ರೆ ಮೇಡಮ್.
ಮಾನಸ ಅವರು ತುಂಬ ಒಳ್ಳೆ ಕಲಾವಿದೆ. ಒಂದು ಹಳ್ಳಿಯಿಂದ ಬಂದು ತುಕಾಲಿ ಅವ್ರ ಮದುವೆ ಆದಮೇಲೆ ಲೈಕ್ ಮತ್ತೆ ಅವರು ಜೊತೆಗೆ ಸೇರಿ ಒಂದು ಸ್ಟೇಜ್ನ ಹಂಚ್ಕೊಂಡು ಗಿಚ್ಚಿಗಿಲಿಯ ರನ್ನರ್ ಅಪ್ಪೂ ಆಗಿದ್ದಾರೆ. So she she has all the capabilities. ನೀವು ನಾವು ಒಳಗಡೆ ಇದ್ದಾಗಲೂ ಅಷ್ಟೇ ಹೋಗಿದ್ರು ಅವರು. ಸೊ ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಇತ್ತು. ಮೇ ಬಿ ಇವಾಗ ಒನ್ ನಾನು ಹೇಳ್ದಾಗೆ ಒನ್ ಟೂ ವೀಕ್ಸಲ್ಲಿ ನಾವು ಜಡ್ಜ್ ಮಾಡೋಕ್ಕಾಗಲ್ಲ. ಸೊ ಬರ್ತಾ ಬರ್ತಾ ಬರ್ತಾನೆ ಏನಾಗುತ್ತೆ, ಯೂಸ್ ಟು it ಆಗುತ್ತೆ.
ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡಾಗ ಎಮೋಷನ್ಸ್ ಬರುತ್ತೆ, ಜೋಕ್ಸ್ ಬರುತ್ತೆ. ನಾವು ತುಕಾಲಿ ಜೊತೆಗಂದು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ, ಅದು ಅಷ್ಟು ಎಂಜಾಯ್ ಮಾಡಿದ್ದೀವಿ. ಅಲ್ಲಿ ನಾವು ಸರ್ವೈವ್ ಆಗಬೇಕಂದ್ರೂ ಮೇನ್ ಆಗಿ ತುಕಾಲಿನೂ ಕಾರಣ. ಸೊ ಹಾಗಾಗಿ ಮಾನಸನು ಆ ಸ್ಥಾನ ತುಂಬ್ತಾರೆ ಅನ್ನೋದು ನನ್ನ ಭರವಸೆ ಇದೆ.
ಓಕೆ.
ಹಾಗೆ ಮ ಇವರು ನಿನ್ನೆ Dhanraj Dhanraju ಅಷ್ಟೇ ಸೂಪರ್.
Dhanraj,
ಸ್ವಲ್ಪ ಸೈಲೆಂಟ್ ಆಗಿದ್ದರು, ಒಂದು ಸ್ವಲ್ಪ ಭಯ ಪಟ್ಟಿದ್ರು. ಇವಾಗ ಅವರು ಓಪನ್ ಅಪ್ ಆಗ್ತಿದ್ದಾರೆ. ಸುದೀಪ್ ಸರ್ ಜೊತೆ ಮಾತಾಡಿದಾಗ ಅವ್ರಿಗೊಂದು ಸ್ವಲ್ಪ ಕಾನ್ಫಿಡೆನ್ಸು ಬಂದಿರುತ್ತೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಅವರಿಂದ ಕಾಮಿಡಿ ಒಂದು ಒಂದು ಹಾಸ್ಯನ ನೋಡ್ಬೋದು ಅಂತ ನಂಗೆ ಅನಿಸುತ್ತೆ.
gold gold Suresh ಅವ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್? ಯಾಕಂದ್ರೆ ಸಂತು ಪಂತು ಥರ ಲಾಸ್ಟ್ ಸೀಸನ್ ಅಲ್ಲಿ ಇದ್ರು ಯಾರು ಸಂತುನು ಹಳ್ಳಿ ಹಳ್ಳಿಕಾರ ಒಡೆಯ ಅಂತ ಅಂದ್ಬಿಟ್ಟು ಈಗ.
ಹೌದು, gold suresh ನಮ್ಮ ಬ್ರದರ್ ಆ್ಯಕ್ಚುಲಿ.
Okay
ನನ್ನ ಸಪೋರ್ಟ್ ಯಾವಾಗಲೂ ಇದ್ದೇ ಇರುತ್ತೆ ಅವ್ರಿಗೆ. ಸೊ ತುಂಬ ಚೆನ್ನಾಗೂ ಆಡ್ತಾ ಇದ್ದಾರೆ, ಒಳ್ಳೆ ಕಂಟೆಸ್ಟೆಂಟ್ ಆಗಿ ಅವರು ಬರಲಿ, ವಿನ್ ಆಗೇ ಬರಲಿ ಅನ್ನೋದು ನನ್ನ ಆಸೆ. ಸೊ ಅವ್ರನ್ನ ಯಾರನ್ನೂ ಕ ಯಾರಿಗೂ ಕಂಪೇರ್ ಮಾಡೋಕ್ಕಾಗೋದೇ ಇಲ್ಲ. ಇವ್ರ ವ್ಯಕ್ತಿತ್ವನೇ ಬೇರೆ, ಇವರ ಬಂದ ಜರ್ನಿನೇ ಬೇರೆ. ಸೊ ಹಾಗಾಗಿ he is the best. Like ಚೆನ್ನಾಗಿ ಆಟ ಆಡ್ತಿದ್ದಾರೆ, ಸ್ಟ್ರಾಟಜಿ ಸ್ಟ್ರಾಟಜಿಕ್ ಆಗಿ ಏನು ಮಾತಾಡಬೇಕು, ಹೇಗೆ ಆ ಒಂದು ನರಕ ನರಕ ಏನಿದೆ ಸ್ವರ್ಗದವ್ರಿಗೆ ಹೇಗೆ ನಾವು ಇದನ್ನು ಕಾಟ ಕೊಡ್ಬೇಕು ಕೊಡಬೇಕು ಅನ್ನೋದನ್ನು ಒಂದು ಸ್ವಲ್ಪ ಕ್ರಿಯೇಟಿವ್ ಆಗಿ ಆಡ್ತಿದ್ದಾರೆ. ಸೊ ಜನರಿಗೂ ಇಷ್ಟ ಆಗ್ತಿದ್ದಾರೆ ಅವರು. ಸೊ ಹಾಗಾಗಿ ಅವ್ರು ಗೆದ್ದು ಬರಲಿ. ಅದೇ ರೀತಿ ಐಶ್ವರ್ಯ ಸಿಂಧೋಗಿ ಅವ್ರದ್ದು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಸೊ ಹಾಗೆ ರಂಜಿತು, ಎಲ್ಲನೂ ಎಲ್ಲರೂ ಚೆನ್ನಾಗಿ ಆಡಲಿ. ಅದೇ ಒನ್ ವೀಕ್ ಟೂ ವೀಕ್ಸಲ್ಲಿ ಗೊತ್ತಾಗಲ್ಲ, ಸೊ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಆಡಲಿ. ಸೀಸನ್ ಲೆವೆನು ಅಷ್ಟೇ ಬ್ಲಾಕ್ ಬಾಸ್ಟರ್ ಆಗಲಿ, ಒಂದು ಹಿಟ್ ಆಗಲಿ ಅಂತ ನಾನು ಆಶಯಿಸ್ತೀನಿ.
okay madam, thank you madam.
thank you.
Thank you.